ಮೈಸೂರು ಜಿಲ್ಲೆಯ Piriyapattana ತಾಲೂಕಿನ ಕಿತ್ತೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮೈಮುಲ್ ವಿಸ್ತರಣಾ ಅಧಿಕಾರಿ ಬಿಎಂ ನಿಶ್ಚಿತ್ ಅವರು ಉದ್ಘಾಟಿಸಿ, ಹೈನುಗಾರಿಕೆಯಿಂದ ರೈತರ ಬದುಕು ಹಸನಾಗುತ್ತೆ. ಈ ವರ್ಷ ಸಂಘದ ಪ್ರತಿಯೊಬ್ಬ ಉತ್ಪಾದಕನ ಶ್ರಮದಿಂದಾಗಿ ಸಂಘವು ಸುಮಾರು ಏಳು ಲಕ್ಷಕ್ಕೂ ಅಧಿಕ ಲಾಭ ಗಳಿಸಿದ್ದು, ಲಾಭದಲ್ಲಿ ಉತ್ಪಾದಕರಿಗೆ ಮೂರು ಲಕ್ಷದ ಅರವತ್ಮೂರು ಸಾವಿರದ ನಾನ್ನೂರ ಅರವತ್ತೆರಡು ರೂಪಾಯಿ ಬೋನಸ್ ನೀಡುವ ಮೂಲಕ ರೈತರಿಗೆ ಅನುಕೂಲ ಮಾಡಲಾಗುವುದು. Piriyapattana ತಾಲೂಕಿನಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಆಗ್ತಿದ್ದು, ಪ್ರತಿಯೊಬ್ಬ ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆಯನ್ನ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಎಲ್ಲ ರೈತರು ಸಂಘದ ಮೂಲಕ ಸಿಗುವ ಜೀವ ವಿಮೆಯನ್ನ ಹಾಗೂ ಯಶಸ್ವಿನಿ ಯೋಜನೆಯ ಸೌಲಭ್ಯವನ್ನ ಪಡೆದುಕೊಳ್ಬೇಕು ಅಂತ ತಿಳಿಸಿದರು. ಸಂಘದ ಅಧ್ಯಕ್ಷರಾದ ಸತೀಶ್ ಅವರು ಮಾತನಾಡಿ, ಹಾಲು ಉತ್ಪಾದಕರು ಸಂಘದ ಆದಾಯ ಉತ್ತಮಪಡಿಸಬೇಕಾದ್ರೆ ಉತ್ತಮ ಹಾಲನ್ನು ನೀಡಬೇಕು. ಪ್ರತಿಯೊಬ್ಬ ಸದಸ್ಯರು ಸಹಕಾರದಿಂದ ಸಂಘದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಕರಿಗೆ ಮತ್ತು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಹಾಗೂ ನೃತ್ಯ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ Piriyapattana ತಾಲೂಕಿನ ಸುಂಡವಾಳು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಇನ್ಶೂರೆನ್ಸ್ ಯೋಜನೆ ಏನು ಹಾಲು ಉತ್ಪಾದಕರುಗಳು ಐವತ್ತೊಂಬತ್ತು ವರ್ಷ ಒಳಪಟ್ಟವ್ರಿಗೆ ಮುಂಚೆ ದುಡ್ಡು ಕಟ್ತಿದ್ರಿ ನೀವು ಐನೂರು ರೂಪಾಯಿನ, ಈಗೇನ್ ಕಟ್ಟೋ ಅವಶ್ಯಕತೆ ಇಲ್ಲ. ಏನಾರೇ ತೀರೋದಂತ ಸಂದರ್ಭ ಒಂದು ಲಕ್ಷ ಪರಿಹಾರ ಸಿಗ್ತದೆ. ಅದನ್ನು ಎನ್ರೋಲ್ ಮಾಡಿಸ್ಬೇಕು. ನೀವು ಆಧಾರ್ ಕಾರ್ಡು ನಾಮಿನಿದು ಆಧಾರ್ ಕಾರ್ಡ್ ಕೊಟ್ಟು ಎನ್ರೋಲ್ ಮಾಡುವಂತ ವ್ಯವಸ್ಥೆ ಮಾಡ್ಕೊಳ್ಳಿ ಅದನ್ನ. ಆಮೇಲೆ ಅದಲ್ದನೆ ಅಶೋ ಮೇನ್ ಆಗಿ ಯಶಸ್ವಿನಿ ವಿಮೆ, ಇದು ಆ ಒಂದು ಆರೋಗ್ಯ ವಿಮೆ. ದಯಮಾಡಿ ಎಲ್ಲಾರು ಕೂಡ ಯಶಸ್ವಿನಿ ವಿಮೆ. ಆಯ್ತು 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 ಆರೋಗ್ಯ ವಿಮೆ ದಯಮಾಡಿ ಎಲ್ಲರೂ ಮಾಡಿಸ್ಕೊಳ್ಳಿ. ಎಸ್ ಸಿ ಎಸ್ ಟಿಗಳಿಗೆ ಸಂಪೂರ್ಣ ಫ್ರೀ ಇರ್ತದೆ. ಇನ್ನು ಅದರ್ಸ್ ಅವ್ರಿಗೆ ಐನೂರು ರೂಪಾಯಿ ಮಾತ್ರ ಕಟ್ಟುವಂತದ್ದು. ದಯಮಾಡಿ ಇದು ಐದು ಲಕ್ಷ ತನಕ ಆರೋಗ್ಯ ವಿಮೆ ದಯಮಾಡಿ ಎಲ್ಲರೂ ಕೂಡ ಅದನ್ನ ಮಾಡಿಸ್ಕೊಳ್ಳಿ. ನಿಮ್ಮ ಸಹಕಾರ ಸಂಘದಲ್ಲಿ ಇನ್ನೂ ಹೆಚ್ಚಿಗೆ ಬೆಳೀಲಿ. ಏನು ಎರಡು ಎರಡು ಆಯ್ತಾಯ್ತು ಎರಡು ಲಕ್ಷದ ಚಿಲ್ಲರೆ ಎರಡ್ ಸಾವಿರ ಲೀಟರ್ ಹಾಲು ಬರ್ತಾ ಇದೆ. ಮುಂದಿನಗಳಿದು ಮೂರ್ ಸಾವಿರ ಲೀಟರ್ ಹೋಗ್ಲಿ. ನಿಮ್ಮ ಸಹಕಾರ ಒಂದು ಮಾದರಿಯಾಗಿ ಬೆಳೀಲಿ. ಮಾದರಿಯಾಗಿ ಐತೆ. ಪ್ರತಿಯೊಂದು ಮುಂಚೆ ಬಿಲ್ಡಿಂಗ್ ಪ್ರತಿಯೊಂದು ಆಗಿದೆ. ಮುಂದಿನ ಒಂದು ಇಂಟರ್ನಲ್ ಏನು ಆಡಳಿತಾತ್ಮಕ ಹೋಗಿ ಅದನ್ನ ಎಲ್ಲರೂ ಕರೆದಿ ಒಂದು ಪರಿಹಾರ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ತರಬೇತಿನ ಕೂಡ ಉತ್ಪಾದಕರುಗಳು ತಗೊಳ್ಳಿ.
ಏನು ಮುಂದೆ ಒಂದು ಮುಂದಿನ ವಾರ್ಷಿಕ ಮಹಾಸಭೆಯೊಳಗೆ ನಾವು ಕೇಳ್ಕೊಳ್ಳುವಂಥದ್ದು, ನಿಮ್ಮಲ್ಲಿ ಉತ್ಪಾದಕರಲ್ಲಿ ಕೆಳಗಡೆ ಏನು ಹಾಲ್ ಕಲೆಕ್ಷನ್ ಐತೆ ಆ ರೂಮ್ನ.
ಕೋಟಿ ಎಂಬತ್ತೊಂದು ಲಕ್ಷದ ಹಾಲು ಮಾರಾಟ ಆಗಿದೆ. ಅದರಲ್ಲಿ ಲಾಭ ಒಂದು ಏಳು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಲಾಭ ಬಂದಿದೆ. ಈ ರೈತರು ಏನಪ್ಪ ಅಂದರೆ ಒಂದು ಗುಣಮಟ್ಟದ ಹಾಲನ್ನು ತಂದು ಅತಿ ಹೆಚ್ಚು ಹೈನುಗಾರಿಕೆಗೆ ಒತ್ತು ಕೊಟ್ಟು ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದುವರಿಬೇಕು ಅಂತ ಒಳ್ಳೆ ಗುಣಮಟ್ಟ ಹಾಲು ತಂದರೆ ಒಳ್ಳೆ ಡೈರಿಗೂ ಉತ್ತಮವಾದ ಆದಾಯ ಬರ್ತದೆ, ಅದನ್ನು ಉಪಯೋಗ ಪಡ್ಕೋಬೋದು. ಹಾಗೆ ನಮ್ಮ ಸಹಕಾರ ಸಂಘದಿಂದ ಹಸುಗಳು ಕಸುಗಳು ಸತ್ತಾಗ ಒಂದು ಹಸುಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಹಾಲು ಉತ್ಪಾದಕರು ಡೆತ್ ಆದರೆ ಡೆತ್ ಫಂಡ್ ಅಂದ್ಬಿಟ್ಟು ಒಂದು ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಹಕಾರ ಸಂಘದಲ್ಲಿ ಒಂದು ಉತ್ತಮ ಬೆಳವಣಿಗೆ ಹೊಂದ್ತಾ ಇದೆ ಇದು ಸಹಕಾರ ಸಂಘ.
ಅವರು ಸಹ ಬಂದಿದ್ದಾರೆ. ಅವರಿಗೂ ನಮ್ಮ ಆಡಳಿತ ಮಂಡಳಿ ಪರವಾಗಿ ಹಾಗೂ ಸರ್ವ ಸದಸ್ಯರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಈಗ ಸಾಕಷ್ಟು ನಮ್ಮ ಅಧಿಕಾರಿಗಳು ಹೇಳಿದ್ರು, ಸಹಕಾರ ಸಂಘದಿಂದ ಏನು ಅನುಕೂಲ ಆಗುತ್ತೆ, ಏನೇನು ಪಡ್ಕೋಬೇಕು, ಯಾವ ಯೋಜನೆ ಇದೆ, ಎಲ್ಲದ್ರ ಬಗ್ಗೆ ತಿಳುವಳಿಕೆ ಕೊಟ್ಟರು.